ಈ ಅಪ್ಪುಗೆಯನ್ನು ನೋಡಿದ ಬಳಿಕ ನಿಮ್ಮಲ್ಲಿ ಹುಟ್ಟಬಹುದಾದ ಮೊದಲ ಪ್ರಶ್ನೆ ಏನು? ಕಾರಲ್ಲಿ ಕುಳಿತು ಹೀಗೆ ಫ್ರೆಂಡ್ಲಿ ತಿರುಗಾಡುವ ಪ್ರಧಾನಿಯನ್ನ ನೋಡಿ ನಿಮ್ಮಲ್ಲಿ ತಕ್ಷಣಕ್ಕೆ ಹುಟ್ಟಬಹುದಾದ ಪ್ರಶ್ನೆ ಏನು? ಪ್ರಧಾನಿ ನರೇಂದ್ರ ಮೋದಿಯವರು ಹೀಗೆ ಅಪ್ಪಿಕೊಂಡ ವ್ಯಕ್ತಿ ಅಂತಿಂಥವರಲ್ಲ, ಜೋರ್ಡಾನಿನ ದೊರೆ ಕಿಂಗ್ ಅಬ್ದುಲ್ಲಾ. ಇವರನ್ನು ಜೋರ್ಡಾನ್ ಮ್ಯೂಸಿಯಂನ ಕಡೆಗೆ ಕಾರಲ್ಲಿ ಸ್ವತಃ ಡ್ರೈವ್ ಮಾಡಿಕೊಂಡು ಹೋದ ವ್ಯಕ್ತಿ ಕೂಡ ಅಂತಿಂಥವರಲ್ಲ, ರಾಜಕುಮಾರ ಅಲ್ ಹುಸೇನ್ ಬಿನ್ ಅಬ್ದುಲ್ಲಾ. ಅಂದ ಹಾಗೆ ಪ್ರಧಾನಿ ಹೀಗೆ ಜೋರ್ಡಾನಿನ ದೊರೆಯನ್ನು ಮತ್ತು ಅವರ ಮಗನನ್ನು ಅಪ್ಪಿಕೊಳ್ತಾ ಇರುವಾಗ ನಮ್ಮದೇ ದೇಶದಲ್ಲಿ ಒಂದು ಘಟನೆ ನಡೆದಿದೆ. ಅದು ಬಿಹಾರದಲ್ಲಿ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಮಹಿಳಾ ವೈದ್ಯೆಯೊಂದಿಗೆ ಅತ್ಯಂತ ಅನುಚಿತವಾಗಿ ನಡ್ಕೊಂಡಿರುವ ಘಟನೆ.
सौम्या कुमारी, माननीय मुख्यमंत्री जी अपने हाथों से नियुक्ति पत्र देके नीलम अभिरंजन।
ತನ್ನ ನಿವಾಸದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಮಹಿಳಾ ವೈದ್ಯೆಗೆ ನೇಮಕಾತಿ ಪತ್ರವನ್ನು ವಿತರಿಸ್ತಾ ಇದ್ದ ವೇಳೆ ಡಾಕ್ಟರ್ ನುಸ್ರತ್ ಪರ್ವೀನ್ ಅವರು ನೇಮಕಾತಿ ಪತ್ರವನ್ನು ಸ್ವೀಕರಿಸಲು ಬಂದರು. ಆಗ ನಿತೀಶ್ ಕುಮಾರ್ ಅವರು ನುಸ್ರತ್ ಅವರ ನಕಾಬನ್ನು ಹಿಡಿದೆಳೆದ್ರು. ಸುತ್ತಲಿದ್ದವರು ನಕ್ಕರು. ಈ ಘಟನೆಯಿಂದ ಆ ವೈದ್ಯ ತೀವ್ರ ಮುಜುಗರಕ್ಕೆ ಒಳಗಾದದ್ದು ಕಂಡುಬಂತು. ವಿಷಯ ಇದಲ್ಲ, ಈ ಘಟನೆಗೆ ಇದೇ ಪ್ರಧಾನಿ ಪಕ್ಷದ ನಾಯಕ ಮತ್ತು ಉತ್ತರ ಪ್ರದೇಶದ ಸಚಿವ ಸಂಜಯ್ ನಿಷಾದ್ ವ್ಯಕ್ತಪಡಿಸಿರುವ ಪ್ರತಿಕ್ರಿಯೆಯನ್ನ ನೋಡಿದ್ರೆ ಆಘಾತವಾಗುತ್ತೆ. ಆಕೆಯ ಹಿಜಾಬನ್ನು ಜಸ್ಟ್ ಟಚ್ ಮಾಡಿದ್ದಕ್ಕೆ ಇಷ್ಟೊಂದು ಗಲಾಟೆ ನಡೀತಾ ಇದೆ ಎಂದಾದ್ರೆ, ಒಂದು ವೇಳೆ ನಿತೀಶ್ ಅವರು ಬೇರೆಲ್ಲಾದ್ರೂ ಟಚ್ ಮಾಡಿರ್ತಿದ್ರೆ ಏನಾಗ್ತಾ ಇತ್ತು ಎಂದು ಅವರು ಪ್ರಶ್ನಿಸಿದ್ದಾರೆ. ಹೀಗೆ ಪ್ರಶ್ನಿಸಿಯೂ ಆ ಮನುಷ್ಯ ಅದೇ ಪಕ್ಷದಲ್ಲಿ ಮಾತ್ರ ಅಲ್ಲ, ಅದೇ ಸಚಿವ ಹುದ್ದೆಯಲ್ಲೂ ಉಳಿದುಕೊಂಡಿದ್ದಾರೆ.
अरे वो भी तो आदमी है ना, हाँ, पीछे नहीं पड़ जाना चाहिए। छू दिया नकाब तो इतना हो गया, कहीं और छूते तब क्या हो जाता।
नहीं तो आपको क्या लग रहा है कि कहीं और भी छू लेते हैं क्या? है आप इस तरह की बात कर रहे हैं, क्या कहीं और छू लेते?
नहीं, आप लोग तो अब नकाब पर इतना है, कहीं और चेहरा वहरा छुआ जाता है, कहीं और अंगुली पड़ जाती तब क्या करते हैं आप लोग। नकाब तो छूना लाजमी, क्योंकि।
ಒಂದು ವೇಳೆ ನುಸ್ರತ್ ಪರ್ವೀನ್ ಅವರ ಜಾಗದಲ್ಲಿ ಇನ್ನಾರಾದರೂ ಇರ್ತಿದ್ರೆ ಈ ಸಚಿವ ಇಂಥದ್ದೊಂದು ಹೇಳಿಕೆಯನ್ನು ಕೊಡ್ತಿದ್ರ? ಕೊಡ್ತಾ ಇದ್ರೆ ಅವರು ಇನ್ನೂ ಆ ಸಚಿವ ಹುದ್ದೆಯಲ್ಲಿ ಮುಂದುವರಿಯಲು ಸಾಧ್ಯ ಆಯ್ತಾ? ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಪ್ರಧಾನಿ ನರೇಂದ್ರ modi ಕಳೆದ 13 ವರ್ಷಗಳ ಆಡಳಿತದ ಅವಧಿಯಲ್ಲಿ 79 ರಾಷ್ಟ್ರಗಳಿಗೆ ಭೇಟಿ ನೀಡಿದ್ದಾರೆ. ಅದರಲ್ಲಿ ಮುಸ್ಲಿಂ ರಾಷ್ಟ್ರಗಳ ಪಟ್ಟಿ ಬಹಳ ದೊಡ್ಡದಿದೆ. ದಿನಗಳ ಹಿಂದೆ ಅವರು ಜೋರ್ಡಾನ್ಗೆ 2 ದಿನಗಳ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಒಮಾನ್ಗೆ ಹೋಗಿದ್ದಾರೆ. ಈ ಹಿಂದೆ ಅವರು Bahrain, Egypt, Ethiopia, Iran, Kuwait, Oman, Turkey, Qatar, Indonesia, Maldives, Saudi Arabia, UAE ಸಹಿತ ವಿವಿಧ ಗಲ್ಫ್ ರಾಷ್ಟ್ರಗಳಿಗೆ ಭೇಟಿ ನೀಡಿದ್ದಾರೆ. ಇದರಲ್ಲಿ ಎರಡೆರಡು ಬಾರಿ, ಮೂರು ಮೂರು ಬಾರಿ ಭೇಟಿ ನೀಡಿದ ಗಲ್ಫ್ ರಾಷ್ಟ್ರಗಳು ಇವೆ. ಜೋರ್ಡಾನ್ಗೆ ಭೇಟಿ ನೀಡಿದ ಚಿತ್ರವನ್ನು ಎಕ್ಸ್ ಜಾಲತಾಣದಲ್ಲಿ ಸ್ವತಃ ಪ್ರಧಾನಿ ನರೇಂದ್ರ modi ಅವರೇ ಹಂಚಿಕೊಂಡಿದ್ದಾರೆ. ಅಲ್ಲಿ ಆತಿಥ್ಯವನ್ನ ಕೊಂಡಾಡಿದ್ದಾರೆ. ಪ್ರಶ್ನೆ ಇರೋದು ಈ ಭೇಟಿಯ ಬಗ್ಗೆ ಅಲ್ಲ. ಅವರು ಯಾವ ರಾಷ್ಟ್ರಕ್ಕೆ ಭೇಟಿ ಕೊಡುವುದಕ್ಕೂ ಮುಕ್ತರಾಗಿದ್ದಾರೆ. ಆದರೆ ವಿದೇಶದ ಮುಸ್ಲಿಮರ ಮೇಲೆ ಪ್ರಧಾನಿಯವರಿಗೆ ಇಷ್ಟು ಪ್ರೀತಿ ಮತ್ತು ವಿಶ್ವಾಸ ಇರುವಾಗ ಅವರದೇ ದೇಶದ ಮುಸ್ಲಿಮರ ಬಗ್ಗೆ ಅವರ ಪಕ್ಷದ ನಾಯಕರಿಗೆ ಮತ್ತು ಕಾರ್ಯಕರ್ತರಿಗೆ ಯಾಕೆ ವಿಶ್ವಾಸ ಇಲ್ಲ ಅನ್ನುವುದೇ ಬಹುಮುಖ್ಯ ಪ್ರಶ್ನೆ. ಪ್ರತಿದಿನ ಇಲ್ಲಿಯ ಮುಸ್ಲಿಮರ ಬಗ್ಗೆ ಪ್ರಧಾನಿ modi ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಟೀಕೆ ಮಾಡ್ತಾ ಇರ್ತಾರೆ, ನಿಂದಿಸ್ತಾ ಇರ್ತಾರೆ, ಮಸೀದಿಗಳ ಮೇಲೆ ಹಕ್ಕು ಸ್ಥಾಪನೆ ಮಾಡ್ತಾ ಇರ್ತಾರೆ. ಅವರದೇ ಪಕ್ಷದ ಸಂಸದರಾಗಿದ್ದ ಪ್ರತಾಪ್ ಸಿಂಹ ಅವರು ಮೈಕ್ ಸಿಕ್ಕರೆ ಮುಸ್ಲಿಮರನ್ನು ಅಪಹಾಸ್ಯ ಮಾಡತೊಡಗುತ್ತಾರೆ. ಹೆಚ್ಚು ಮಕ್ಕಳನ್ನು ಹೆರುವವರಿಗೆ ಮತ್ತು ನುಸುಳುಕೋರರಿಗೆ ದೇಶದ ಸಂಪತ್ತನ್ನು ಹಂಚಲು ವಿರೋಧ ಪಕ್ಷಗಳು ಹವಣಿಸ್ತಾ ಇವೆ ಎಂದು ಸ್ವತಃ ಪ್ರಧಾನಿಯವರೇ ಈ ಹಿಂದೆ ಭಾಷಣ ಮಾಡಿದರು. ಪರೋಕ್ಷವಾಗಿ ಅವರು ಗುರಿ ಇರಿಸಿದ್ದು ಯಾರನ್ನು ಅನ್ನುವುದಕ್ಕೆ ವಿಶೇಷ ವಿವರಣೆಯ ಅಗತ್ಯ ಇಲ್ಲ. 2024 ಏಪ್ರಿಲ್ 21ರಂದು ರಾಜಸ್ಥಾನದ ಬನಸ್ವಾರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ ಈ ಹೇಳಿಕೆ ನೀಡಿದರು.
पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये?
ದೇಶದೆಲ್ಲೆಡೆ ಮುಸ್ಲಿಮರ ಮೇಲೆ ಆಗ್ತಾ ಇರುವ ಅನ್ಯಾಯ, ಹಲ್ಲೆ, ದೌರ್ಜನ್ಯ ಮತ್ತು ನಿಂದನೆಗಳಲ್ಲಿ ಇವರದೇ ಪಕ್ಷದ ಬೆಂಬಲಿಗರ ಪಾತ್ರ ಇದೆ ಅನ್ನೋದಕ್ಕೆ ಪುರಾವೆಗಳ ಅಗತ್ಯ ಇಲ್ಲ. ಮಸೀದಿಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಆಹಾರದ ಹೆಸರಲ್ಲಿ ದೌರ್ಜನ್ಯ ನಡೆಸಲಾಗ್ತಾ ಇದೆ, ಈ ದೇಶದ ಮುಸ್ಲಿಮರ ಬಗ್ಗೆ ತರತರದ ಸುಳ್ಳುಗಳನ್ನು ಹಬ್ಬಿಸಲಾಗ್ತಾ ಇದೆ. ಈ ಎಲ್ಲದರಲ್ಲಿ ಪ್ರಧಾನಿಯವರ ಬೆಂಬಲಿಗರ ಪಾತ್ರ ದೊಡ್ಡದಿದೆ. ಆದರೆ ಈ ಯಾವುದರ ಬಗ್ಗೆಯೂ ನೇರವಾಗಿ ವಿರೋಧ ವ್ಯಕ್ತಪಡಿಸದ ಪ್ರಧಾನಿಯವರು ವಿದೇಶದ ಮುಸ್ಲಿಮರನ್ನು ಮಾತ್ರ ಬಹಳವಾಗಿ ಪ್ರೀತಿಸ್ತಾರೆ. ಅವರ ಜೊತೆಗೆ ಕಳೆದ ರಸಮಯ ನಿಮಿಷಗಳನ್ನು ಟ್ವೀಟ್ ಮಾಡಿ ಹಂಚಿಕೊಳ್ಳುತ್ತಾರೆ. ಮುಸ್ಲಿಂ ದೇಶಗಳ ಬಗ್ಗೆ ಅಪಾರ ಪ್ರೀತಿಯನ್ನು ತೋರಿಸ್ತಾರೆ, ಅವರನ್ನು ಆಲಿಂಗಿಸ್ತಾರೆ, ಅವರ ಜೊತೆಗೆ ಮಾತುಕತೆ ನಡೆಸ್ತಾರೆ, ಅವರ ಜೊತೆ ಆಹಾರ ಸೇವಿಸ್ತಾರೆ. ಒಂದಕ್ಕಿಂತ ಹೆಚ್ಚು ಬಾರಿ ಈ ಮುಸ್ಲಿಂ ರಾಷ್ಟ್ರಗಳಿಗೆ ಭೇಟಿ ನೀಡಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾರೆ. ಇಷ್ಟೆಲ್ಲ ಇದ್ದ ಮೇಲೂ ಭಾರತೀಯ ಮುಸ್ಲಿಮರು ಮಾತ್ರ ಯಾಕೆ ಇವರಿಗೆ ಅನ್ಯರಾಗಿದ್ದಾರೆ?
ಇವರ ಕಾರ್ಯಕರ್ತರೇಕೆ ಮುಸ್ಲಿಮರನ್ನು ದ್ವೇಷಿಸ್ತಾರೆ? ಮುಸ್ಲಿಮರ ಮೇಲೆ ಪ್ರತಿದಿನವೆಂಬಂತೆ ಯಾಕೆ ದಾಳಿಗಳು ನಡೀತಾ ಇದೆ? ಕನಿಷ್ಠ ತನ್ನ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಪ್ರಧಾನಿ ಏಕೆ ಎಚ್ಚರಿಕೆ ನೀಡ್ತಾ ಇಲ್ಲ? ವಿದೇಶಿ ಮುಸ್ಲಿಮರು ಅಪ್ಪಿಕೊಳ್ಳಲು ಮತ್ತು ಜೊತೆಯಾಗಿ ಊಟ ಮಾಡಲು ಅರ್ಹರು ಎಂದಾದರೆ ಭಾರತೀಯ ಮುಸ್ಲಿಮರನ್ನು ಮಾತ್ರ ಅನ್ಯರಾಗಿ ನಡೆಸಿಕೊಳ್ತಾ ಇರೋದೇಕೆ? ಇದಕ್ಕೆ ರಾಜಕೀಯ ಹೊರತಾದ ಬೇರೆ ಯಾವ ಕಾರಣಗಳಿವೆ? ಜೋರ್ಡಾನಿನ ರಾಜಕುಮಾರನ ಜೊತೆ ಕಾರಲ್ಲಿ ಹೊರಟ ಪ್ರಧಾನಿಯನ್ನು ನೋಡುವಾಗ ಖುಷಿಯಾಗತ್ತೆ. ಒಂದು ವೇಳೆ ಭಾರತದಲ್ಲೂ ಹೀಗೆಯೇ ಸಾಮಾನ್ಯ ಮುಸ್ಲಿಮರ ಜೊತೆ ನಿಂತು ಮುಸ್ಲಿಂ ಸಮುದಾಯಕ್ಕೆ ರಕ್ಷಣೆಯ ಭರವಸೆ ನೀಡಿದರೆ ಇದಕ್ಕಿಂತಲೂ ಖುಷಿಯಾಗತ್ತೆ.